Let's go.
Hi ವೀಕ್ಷಕರೇ, ನಮಸ್ಕಾರ. ನಾನು Sanchari Suddigalu ಆನಂದ್. ಸೊ ನಾವು ಇವತ್ತು ತೊಗರಿ ನಾಡು ಎಂದು ಪ್ರಖ್ಯಾತ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಾಗಿ ಬೆಳೆಯತಕ್ಕಂತಹ ಈ ತೊಗರಿ ನಾಡು ಕಲಬುರಗಿಯಲ್ಲಿದ್ದೇವೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಇದ್ದೀವಿ ನಾವು. ಸೊ ನೋಡಿ, ಇವತ್ತು ಈ ತೊಗರಿ ನಾಡಿನಲ್ಲಿ ತೊಗರಿಗೆ ಒಂದು ವಿಚಿತ್ರವಾದಂತಹ ರೋಗ.
ಇದು ಉಳಿಯಲ್ಲ ನೋಡು ರಾಜು. ಇದು ಕಟ್ ಆಗ್ತದೆ.
ಸೊ ಈ ರೋಗ ಯಾವ ಥರ ಹರಡುತ್ತೆ ನೋಡ್ಬೋದು.
ಹಾ.
ಇದು ಆ ಗಿಡದ ಬುಡದಿಂದ ಮೇಲಿನವರೆಗೆ, ಆ ಗಿಡವನ್ನು ನಾಶ ಹೊಂದುವವರೆಗೆ ಆ ರೋಗ ಹರಡುತ್ತೆ.
ಇನ್ನು.
ಸೊ ಯಾವ ರೀತಿ ಇರುತ್ತೆ ನೋಡಿ, ಇದು ಮೇಲುಗಡೆ ಕಾಂಡ ಎಲೆಗಳು ಹಸಿರಾಗಿರ್ತವೆ. ಈ ಬಡ್ಡಿಗೆ, ಗಿಡದ ಬಡ್ಡಿಯಿಂದ ಮೇಲಕ್ಕೆ ಯಾವ ರೀತಿ ಕಪ್ಪಾಗುತ್ತದೆ, ಮೊದಲು ಬಡ್ಡಿಗೆ ಅಂದರೆ ಬುಡಕ್ಕೆ ಕಪ್ಪಾಗ್ತಾ ಹೋಗ್ತದೆ, ಮೇಲೆ ಎಲೆ ಎಲ್ಲ ಒಣಗುತ್ತದೆ. ಸೊ ಈ ಥರ ಈ ಒಂದು ರೋಗದೊಂದಿಗೆ ರೈತ ಹೋರಾಡ್ತಾ ಇದ್ದಾನೆ. ಸೊ ನೋಡ್ಬೋದು, ಈ ರೋಗಕ್ಕೆ ನೆಟೆ ರೋಗ ಎಂದು ಇಲ್ಲಿ ರೈತರು ಕರೆಯುತ್ತಾರೆ. ನೋಡಿ ಯಾವ ರೀತಿ ಆ ಒಂದು ಗಿಡ ಕೊಳೆಯುತ್ತಾ ಬರ್ತಾ ಇದೆ. ಮೇಲೆ ಕಾಂಡ ಹಸಿರಾಗಿದೆ, ಕೆಳಗಡೆ ಒಣಗುತ್ತಾ ಬರ್ತಾ ಇದೆ. ನೋಡಿ ಯಾವ ರೀತಿ ಅದು ಮುರಿತಾ ಇದೆ, ಎಷ್ಟು ಬೇಗ ಮುರಿಯುತ್ತೆ ನೋಡಿ. ಈ ಥರ ಈ ಒಂದು ಗಿಡಗಳು ನಾಶ ಹೊಂದ್ತಾ ಇದ್ದಾವೆ. ತೊಗರಿ ನಷ್ಟದಲ್ಲಿ ರೈತ ಹೋರಾಡ್ತಾ ಇದ್ದಾನೆ, ನೋಡ್ಬೋದು ತಾವೆಲ್ಲರೂ. ಸೊ ನನ್ನ ಒಂದು Sanchari Suddigalu ಚಾನೆಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಮತ್ತು ಹೆಚ್ಚಾಗಿ ಇನ್ನು ಮುಂದೆ ಮುಂದೆ ಹೆಚ್ಚು ಹೆಚ್ಚು ವಿಡಿಯೋಗಳು ವೀಕ್ಷಣೆ ಮಾಡಲು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ರೋಗದ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಳಲು ನನ್ನ ಈ ಒಂದು ಸಂಚಾರಿ ಸುದ್ದಿಗಳನ್ನು ಚಾನಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಈ ರೋಗಕ್ಕೆ ಯಾವ ರೀತಿಯಾದಂಥ ಮದ್ದನ್ನು ಕೊಡಬೇಕು, ರೈತ ಯಾವ ರೀತಿ ಉಳಿದುಕೊಳ್ಳಬೇಕು ಈ ರೋಗದಿಂದ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಳ್ಳಲಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ, ವೀಕ್ಷಕರೇ, ನಮಸ್ಕಾರ.